ಅದು ಒಳ್ಳೆ ರೀತಿ ನಮ್ಗೆ ಸಿಗ್ತಾಯಿತ್ತು ಕೊನೆ ಹಿಂಗಾದಿಂದ ಅದು ಸ್ವಲ್ಪ ಹುಷಾರಾದ ಒಳ್ಳೆ ಪ್ರಕಾಶ ಸೇರೋದು ಈ ಸರಿ ಬರುವಂತ ಕಾಯಿಲೆ ಗೋರವಾಗಿದೆ ವಾಯು ರೂಪದಾಗ ಅದು ಒಂದು ಕಪಾಯ ಥರ ಒಂದು ಉಸಿರಾಟಕ್ಕೆ ತೊಂದರೆ ಆಗಿ ಸಿರುತನಕ್ಕೆ ಹೋಗಿ ಮನುಷ್ಯರಿಗೆ ಸಾವು ಬರಲಿಕ್ಕೆ ದೊಡ್ಡ ಗಂಡಾಂತರ ಇದೆ ಐದು ವರ್ಷ ಲೋಕಕ್ಕೆ ಐತಿ ಐದು ವರ್ಷ ಈ ಕಾಯಿಲೆ ಐದರಿಸ್ ತನಕ ಸಿಂಪ್ಟ್ರೆಸ್ ಇರೋದು ಅಂದರೆ ಕಮ್ಮಿ ಆಗುತ್ತೆ ಹೋಗುತ್ತೆ ಬರುತ್ತೆ ಇದರ ಆಯುಷ್ ಐದು ವರ್ಷ ಇದೆ ಅಷ್ಟೇ ಈ ಬಾರಿ ಬೇಗನೆ ಸ್ಟಾರ್ಟ್ ಆಗಿದೆ ಈ ನಾಲ್ಕು ಮೊನ್ನೆ ಹೇಳಿದಾಗ ವಾಯು ಜಾಸ್ತಿ ಇದೆ ಜಲದ್ದು ಜಾಸ್ತಿ ಇದೆ ಮೇಜರ್ಪೋಟ್ ಆಗೋ ಲಕ್ಷಣ ಮಾಡಿದೆ ಹಿಮಾಲಯದಿಂದ ಅಪಾಯ ಇದೆ ಅದು ಡೆಲಿವರಿ ಆವರಿಸಿದೆ ಭೂಕಂಪಗಳು ಭಾಳ ಜನರ ಸಾವು ಮತೀಯ ಗರ್ಮಿ ಹೆಚ್ಚು ಅರಸ ನರಮನಾಗೆ ಕಾರ್ ಕವಿದಿತ್ತು ಅರಸನ ಮನೆಗೆ ಅರಸ ನರಮನಾಗೆ ಕಾರ್ ಬೌಡ ಕವಿದಿತ್ತು ರಾಜಕೀಯವಾಗಿ ಹೇಳಿ ಮತ್ಯಯ ಗರಭೆಗಳಿಗೂ ಮತ್ಯಯ ಗರಭೆಗಳು ಸ್ಟಾರ್ಟ್ ಆಗ್ತಿತ್ತು ಇದ್ದರೆ ಈ ದಿವಸ ಆಗಲಿ ಹೇಳ್ತಾರೆ ಆಯ್ತು ಪ್ರಾರಂಭ ಆಗ್ತಾವೆ ತೆನ್ನೆಲ್ಲ ಅಶಾಂತಿ ಐತಿ ಹೊಸ ಹೊಸ ದೇಶಗಳು ಉತ್ಪತ್ತಿ ಆಗ್ತವೆ ಕೆಲವು ದೇಶಗಳ ರಾಜಕೀಯ ಮುಖಂಡರಿಗೆ ಸಾವಿದೆ ನೋವಿದೆ ರಾಜ್ಯ ರಾಜಕಾರಣದಲ್ಲಿ ಮೇಜಸ್ಫೋಟ ಮಳೆ ಇದೆ ರಾಜ್ಯ ರಾಜಕಾರಣದಲ್ಲಿ ನಮ್ಮಲ್ಲಿ ಈ ಸಾಮಾನ್ಯವಾಗಿ ಭವಿಷ್ಯದಲ್ಲಿ ಯುಗಾದಿ ಒಂದು ಭವಿಷ್ಯ ಬರುತ್ತೆ ಆಮೇಲೆ ಸಂಕ್ರಾಂತಿ ಭವಿಷ್ಯ ಯುಗಾದಿ ಭವಿಷ್ಯ ಮಳೆ ಬೆಳೆ ಜನ ಇರುತ್ತೆ ಸಂಕ್ರಾಂತಿ ಸಮಯದಲ್ಲಿ ಸ್ವಾಜ್ಯ ಬಗ್ಗೆ ದೊಡ್ಡ ದೊಡ್ಡ ವ್ಯಾಪಾರಸ್ಥರ ಬಗ್ಗೆ ಶ್ರೀಮಂತರ ಬಗ್ಗೆ ಅವಬರಂತರ ಬಗ್ಗೆ ಸಂಕ್ರಾಂತಿ ಅವರಿಗೆ ಏನು ਸਰಕಾರ ಕಪ್ಪ ಇಲ್ಲ ಸಂಕ್ರಾಂತಿ ಭವಿಷ್ಯರು ಹೇಳಬಹುದು ಏನಾಗುತ್ತದೆ అలా मध्ये ಏಳುನ ಕಾರಮೋಡ ಕವಿದಿತ್ತು ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ